ಅಂದರೆ ಮಣ್ಣನ್ನು ಹೆಚ್ಚಿನ ಗೊಬ್ಬರವನ್ನು ಒಂದು ಆರು ಕ್ವಿಂಟಲ್ ಕೆಪಾಸಿಟಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಆ ದೃಷ್ಟಿಯಲ್ಲಿ ಅದು ಒಳ್ಳೆಯದು. ಮತ್ತು ಡ್ರೈವ್ ಮಾಡೋದು ಇದು ಸ್ವಲ್ಪ ಉದ್ದ ಇರೋದ್ರಿಂದ ಏನೋ ಸ್ವಲ್ಪ ಆರಾಮಾಗಿ ಮಾಡ್ಬೋದು, ಸುಲಭವಾಗಿ ಬ್ಯಾಲೆನ್ಸಿಂಗ್ ಸಮಸ್ಯೆ ಎಲ್ಲ ಇಲ್ಲ.
ಲೋಡ್ ಬೇಕಷ್ಟು ಜಗ್ತದೆ, ಎಲ್ಲಿ ಬೇಕಲ್ಲಿ ಹೋಗ್ತದೆ.
ಅಷ್ಟು ಅನುಕೂಲ ಆಗಿದೆ ನನಗೆ, ದೇವ್ರು ಬಂದಂಗೆ ಆಗಿದೆ ಈ ಗಾಡಿ ಅಂದರೆ.
ಓ, ಡಿಜಿಟಲ್ ಮೀಟರ್ ಕೂಡ ಇದೆ. ಡಿಜಿಟಲ್ ಮೀಟ್ರಲ್ಲಿ ಏನೇನು ವರ್ಕ್ ಆಗುತ್ತೆ ಇದು?
ನಮಗೆ ಬ್ಯಾಟ್ರಿ ಎಷ್ಟಿದೆ ಅಂತ ಕಾಣಿಸುತ್ತೆ, ಸ್ಪೀಡ್ ಕಾಣಿಸುತ್ತೆ, ಮತ್ತು ಟೋಟಲ್ ಕಿಲೋಮೀಟ್ರ್ ಕೂಡ ಕಾಣಿಸುತ್ತೆ ಇದರಲ್ಲಿ.
Take it away, take it all my heart. Take it away, take it all my life. How can I be, gonna be one?